ಆತ್ಮೀಯ ವೀಕ್ಷಕರೇ, ಒಂದು ದುಃಖದ ವಾರ್ತೆಯೊಂದಿಗೆ ನಿಮ್ಮ ಮುಂದೆ ಬರ್ತಾ ಇದ್ದೇವೆ. ನೆಲ್ಲೂರು ಕೆಮ್ರಾಜೆ ಗ್ರಾಮ ಪಂಚಾಯತ್ ಸದಸ್ಯ, ನೆಲ್ಲೂರು ಕೆಮ್ರಾಜೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ನಿತ್ಯ ನಿಧಿ ಸಂಗ್ರಾಹಕ ಹಾಗೂ ಈ ಊರಿನಲ್ಲಿ ಚಿರಪರಿಚಿತರಾಗಿ ಜನಾನುರಾಗಿಯಾದ ವ್ಯಕ್ತಿತ್ವವನ್ನು ಹೊಂದಿರುವಂಥ ರಾಮಚಂದ್ರ ಪ್ರಭುಗಳು ಅಪಘಾತವೊಂದರಲ್ಲಿ ದುರ್ಮರಣಕ್ಕೀಡಾಗಿದ್ದಾರೆ ಎನ್ನುವಂತಹ ವಾರ್ತೆ ತಾವು ಗಮನಿಸಿರ್ಬೋದು. ಇದೀಗ ನಾನು ಇರುವಂಥದ್ದು ಅವರ ನೆಲ್ಲೂರು ಕೆಮ್ರಾಜೆ ಗ್ರಾಮದ ನಾರಣಕಜೆಯವರ ಮನೆ. ಅವರ ಮನೆ ಹೆಸರು ಸ್ನೇಹ ದೀಪ ಅಂತ. ಆ ಮನೆಯಲ್ಲಿ ಅವರು ವಾಸವಾಗಿದ್ದರು. ಈ ಭಾಗದಲ್ಲಿ ಸಾಕಷ್ಟು ಪರಿಚಯಸ್ಥರಾಗಿದ್ದರು. ಯಾಕಂದರೆ ಪಿಗ್ಮಿ ಕಲೆಕ್ಟರ್ ಕೂಡ ಆಗಿರೋದ್ರಿಂದ ಮತ್ತು ಗ್ರಾಮ ಪಂಚಾಯತ್ ಸದಸ್ಯರು ಕೂಡ ಆಗಿರೋದ್ರಿಂದ ಈ ಭಾಗದಲ್ಲಿ ಚಿರಪರಿಚಿತರಾಗಿದ್ದರು. sullia ದಿಂದ ಈ ಎಲಿಮಲೆಯವರೆಗೆ, ಗುತ್ತಿಕಾರುವರೆಗೂ ಕೂಡ ಪರಿಚಿತರಾಗಿದ್ದಂಥ ವ್ಯಕ್ತಿತ್ವ Ramachandra Prabhu ಅವರುಗಳದ್ದು. ಘಟನೆ ನಡೆ ನಡೆದಿರುವಂಥದ್ದು ಈ ಸೋಣಗೇರಿ ಮತ್ತು ದುಗ್ಗರಡ್ಕದ ಮಧ್ಯೆ ಇರುವಂಥ ಸುತ್ತುಕೋಟೆ ಎಂಬಲ್ಲಿ. ಇವರು ಸಂಚರಿಸ್ತಾ ಇರುವಂತಹ ಸ್ಕೂಟಿ ಹಾಗೂ ಬಸ್, ಸರ್ಕಾರಿ ಬಸ್ ಪರಸ್ಪರ ಡಿಕ್ಕಿ ಹೊಡೆದು ಸ್ಥಳದಲ್ಲೇ ಮೃತಪಟ್ಟಿರುವಂಥದ್ದು ರಾಮಚಂದ್ರ ಪ್ರಭುಗಳು. ಸೋಮವಾರ ಬೆಳಿಗ್ಗೆ ಇವರು ಪತ್ನಿಯೊಂದಿಗೆ sullia ಕ್ಕೆ ಹೊರಟಿದ್ರು. ಅವರ ಪುತ್ರನಿಗೆ ಮದುವೆ ಫಿಕ್ಸ್ ಆಗಿತ್ತು. ಸೆಪ್ಟೆಂಬರ್ ಹದಿನೈದರಂದು ಮದುವೆ ನಡೀಲಿಕ್ಕಿತ್ತು. ಆಮಂತ್ರಣ ಪತ್ರಿಕೆ ಹಂಚುವ ಕಾರ್ಯ ಆರಂಭ ಆಗಿತ್ತು. ಈ ಹಿನ್ನೆಲೆಯಲ್ಲಿ ಅವರು ತೆರಳುತ್ತಾ ಇದ್ದರು. ಜೊತೆಯಾಗಿ ದಂಪತಿ ತೆರಳುತ್ತಾ ಇದ್ದರು. ನಾರಾಯಣಕಜೆಯಿಂದ ಇಬ್ಬರು ಕೂಡ ತೆರಳುತ್ತಾ ಇದ್ದ ಸಂದರ್ಭದಲ್ಲಿ ದುಗ್ಗರಡ್ಕದಲ್ಲಿ ತಲುಪುವಷ್ಟರಲ್ಲಿ ಮಳೆ ಬರುತ್ತೆ. ಹಾಗಾಗಿ ಪತ್ನಿ ಉಮಾವತಿಯವರನ್ನು ಅವರಲ್ಲಿ ಇಳಿಸಿ ಬಸ್ಸಲ್ಲಿ ಬರುವಂತೆ ತಿಳಿಸ್ತಾರೆ. ಆ ಬಳಿಕ ಅವರು ಸ್ಕೂಟಿಯಲ್ಲಿ ಮುಂದುವರಿಸ್ತಾರೆ sullia ದ ಕಡೆಗೆ. ಸ್ವಲ್ಪ ದೂರ ಹೋಗುವಷ್ಟರ ಒಳಗೆ ಮತ್ತೆ ಮಳೆ ಬರ್ತದೆ. ಅಲ್ಲಿ ನಿಲ್ಲಿಸಿ ಒಂದಷ್ಟು ಕಾಲ ಅಲ್ಲಿ ಅವರು ಪರಿಚಿತರೊಂದಿಗೆ ಮಾತನಾಡ್ತಾ ಇರ್ತಾರೆ. ಅಲ್ಲಿಂದ ಹೋಗುವಂಥ ಸಂದರ್ಭದಲ್ಲಿ ಈ ಒಂದು ದುರ್ಘಟನೆ ಸಂಭವಿಸಿರುವಂಥದ್ದು. sullia ಕಡೆಯಿಂದ ಸುಬ್ರಹ್ಮಣ್ಯ ಕಡೆ ಹೋಗ್ತಾ ಇರುವಂತಹ ಸರ್ಕಾರಿ ಬಸ್ಸಿಗೆ ಇವರು ಸಂಚರಿಸ್ತಾ ಇರುವಂತಹ ಸ್ಕೂಟಿ ಮಧ್ಯೆ ಅಪಘಾತ ಆಗತ್ತೆ. ಈ ಅಪಘಾತದಲ್ಲಿ ಅವರು ಸ್ಥಳದಲ್ಲೇ ಪ್ರಾಣವನ್ನು ಕಳ್ಕೊಳ್ತಾರೆ. ತಲೆಗೆ, ಎದೆಯ ಭಾಗಕ್ಕೆ, ಕೈಯ ಭಾಗಕ್ಕೆ ಗಂಭೀರವಾಗಿ ಗಾಯಗಳನ್ನು ಆಗಿ ಅವರು ತುಂಬ ಚಿಂತಾಜನಕ ಪರಿಸ್ಥಿತಿಯಲ್ಲಿ ಅವರು ಸ್ಥಳದಲ್ಲೇ ಕೊನೆಯುಸಿರೆಳೆದಿದ್ದಾರೆ. ಆ ಬಳಿಕ sullia ದಿಂದ ಆ್ಯಂಬುಲೆನ್ಸ್ ಬಂದ ಬಳಿಕ ಮೃತದೇಹವನ್ನು sullia ಸರ್ಕಾರಿ ಆಸ್ಪತ್ರೆಗೆ ಕೊಂಡೊಯ್ಯಲಾಗುತ್ತೆ. ಅಲ್ಲಿಂದ ಅಲ್ಲಿಯ ಏನು ಪೋಸ್ಟ್ ಮಾರ್ಟಮ್ ಎಲ್ಲ ನಡೆದ ಬಳಿಕ ಇದೀಗ ನಾನಿರುವಂತಹ ಈ ಒಂದು ನಾರಾಯಣಕಜೆಯ ಅವರ ಮನೆಗೆ ಪಾರ್ಥಿವ ಶರೀರ ಬಂದಿದೆ. ಸಾಕಷ್ಟು ಸಂಖ್ಯೆಯಲ್ಲಿ ಅವರ ಅಂತಿಮ ದರ್ಶನವನ್ನು ಪಡೀಲಿಕ್ಕೆ ಇಲ್ಲಿಗೆ ಜನ ಕೂಡ ಆಗಮಿಸ್ತಾ ಇದ್ದಾರೆ. ವೀಕ್ಷಕರೇ, ನಾನು ಈಗಾಗಲೇ ಹೇಳಿದ ಹಾಗೆ Ramachandra Prabhu ಅವರು ಎಲ್ಲರಿಗೂ ಬೇಕಾದಂತಹ ವ್ಯಕ್ತಿತ್ವ, ಎಲ್ಲರೊಂದಿಗೆ ನಗುನಗ್ತಾ ದಿನಂಪ್ರತಿ ಕಳೀತಾ ಇದ್ದವರು ಇದ್ದಕ್ಕಿದ್ದಂತೆ ಎದ್ದು ಹೋಗಿದ್ದಾರೆ.
ಈ ಒಂದು ಊರಿಗೆ ಬರಸಿಡಿಲಿನಂತೆ ಈ ಒಂದು ದುರ್ಘಟನೆ ಬಂದೆರಗಿದೆ. ಈ ಸೋಮವಾರ ಬೆಳಿಗ್ಗೆ ನಡೆದಿರುವಂತಹ ದುರ್ಘಟನೆ. ಸೋಮವಾರ ಅವರು ಎಂದಿನಂತೆ ಪೇಪರಿಗೆ ಹೋಗ್ತಾರೆ ಏಲಿಮಲೆ ಪೇಟೆಗೆ. ಅಲ್ಲಿಂದ ಬಂದು ಅವರ ಇನ್ನಿತರ ಕೆಲಸ ಕಾರ್ಯಗಳನ್ನು ನಡೆಸ್ತಾರೆ. ಇಂದು ಅವರು sullia ಕ್ಕೆ ಹೊರಟಿದ್ರು. ಏನು ಅವರ ಮಗನ ಮದುವೆ ಬ್ಯಾಂಗ್ಳೂರಿನಲ್ಲಿರುವಂಥ ಕೆ ಪಿ ಟಿ ಸಿ ಎಲ್ನಲ್ಲಿ ಉನ್ನತ ಉದ್ಯೋಗಿಯಾಗಿರುವಂಥ ಅವರ ಮದ್ ಮಗನ ಮದುವೆ ಫಿಕ್ಸ್ ಆಗಿತ್ತು. ಆ ಕಾರಣಕ್ಕಾಗಿ ತುಂಬ ಸಂತೋಷದಿಂದ ಆಮಂತ್ರಣ ಪತ್ರಿಕೆಯನ್ನು ಹಂಚುವಂಥ ಕಾರ್ಯಕ್ಕೆ ಅವರು ಮುಂದಾಗಿದ್ದರು. ದಂಪತಿ sullia ಕ್ಕೆ ಹೊರಟಿರುವಂತಹ ಸಂದರ್ಭ, ಈ ಸಂದರ್ಭದಲ್ಲಿ ಈ ದುರ್ಘಟನೆ ನಡೆದಿರುವಂಥದ್ದು. ಗ್ರಾಮ ಪಂಚಾಯತ್ ಸದಸ್ಯರಾಗಿ ಆರಿಸಿ ಬಂದು ತನ್ನ ವಾರ್ಡಿನ ಮತ್ತು ತನ್ನ ಊರಿನ ಎಲ್ಲ ಸಮಸ್ಯೆಗಳಿಗೆ ಸ್ಪಂದನೆಯನ್ನು, ಪರಿಹಾರವನ್ನು ನೀಡ್ತಾ ಇದ್ದಂಥವರು ರಾಮಚಂದ್ರ ಪ್ರಭುಗಳು. ತುಂಬ ಕ್ರಿಯಾಶೀಲರಾಗಿದ್ದರು. ಮಾತ್ರ ಅಲ್ಲ, ಈ ಭಾಗದಲ್ಲಿ ಸಕ್ರಿಯವಾಗಿರುವಂಥ ಯುವಕ ಮಂಡಳಿ ಇರ್ಬೋದು, ಗಣೇಶೋತ್ಸವ ಸಮಿತಿ ಇರ್ಬೋದು, ಇನ್ನಿತರ ಅನೇಕ ಸಂಘ ಸಂಸ್ಥೆಗಳಲ್ಲಿ ಕೂಡ ಕ್ರಿಯಾಶೀಲರಾಗಿದ್ದರು. ನೆಲ್ಲೂರು ಕೆಮ್ರಾಜೆ ಗ್ರಾಮ ಪಂಚಾಯತ್ ಕ್ಷಮಿಸಿ ನೆಲ್ಲೂರು ಕೆಮ್ರಾಜೆ ಪ್ರಾಥಮಿಕ ಕೃಷಿ ಪತ್ತಿನ ಏನು ಸಹಕಾರಿ ಸಂಘದ ಏನು ನಿತ್ಯನಿಧಿ ಸಂಗ್ರಾಹಕರಾಗಿದ್ದರು. ಉಬಡ್ಕದೊಂದಿಗಿದ್ದಂಥ ಈ ಒಂದು ಸಹಕಾರಿ ಸಂಘ ಇಲ್ಲಿ ಬೈಫರ್ಕೇಟ್ ಆಗಿ ಇಲ್ಲಿ ಪೂರ್ಣ ಪ್ರಮಾಣದ ಒಂದು ಸಹಕಾರಿ ಸಂಘ ಆದ ಬಳಿಕ ಈ ಕಚೇರಿಯಲ್ಲಿ ಅವರು ಪಿಗ್ಮಿ ಕಲೆಕ್ಟರ್ ಆಗಿದ್ದರು. ಇವರ ವ್ಯಾಪ್ತಿ ಕೂಡ ತುಂಬ ದೂರ ಉದ್ದ ಇರುವಂಥದ್ದು. ಈ ರಸ್ತೆಯ ಉದ್ದಕ್ಕೂ ಕೂಡ ಅವರು ದಿನಂಪ್ರ ದಿನಂಪ್ರತಿ ಸಂಚರಿಸ್ತಾ ಅವರು ಈ ಒಂದು ನಿತ್ಯನಿಧಿ ಸಂಗ್ರಹಣೆಯನ್ನು ಕೂಡ ಮಾಡ್ತಾಯಿದ್ರು. ವೀಕ್ಷಕರೇ, ಈಗಾಗಲೇ Ramachandra Prabhu ಅವರ ಪಾರ್ಥಿವ ಶರೀರ ಈ ಮನೆಗೆ ಬಂದಿದೆ. ಅಂತಿಮ ವಿಧಿವಿಧಾನಗಳು ನಡೀತಾ ಇದೆ. ಇನ್ನು ಕೆಲವೇ ನಿಮಿಷದಲ್ಲಿ ಅಂತ್ಯ ಸಂಸ್ಕಾರ ನಡೀಲಿಕ್ಕೆ ನಮ್ಮೊಂದಿಗೆ ನೆಲ್ಲೂರು ಕೆಮ್ರಾಜೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ನಿರ್ದೇಶಕರಿದ್ದಾರೆ, ಸಾರಿ ನಿರ್ದೇಶಕ ಅಧ್ಯಕ್ಷರಾಗಿರುವಂಥ ವಿಷ್ಣು ಭಟ್ ಮೂಲೆತೋಟ ಅವರಿದ್ದಾರೆ. ಹೇಗೆ ನೆನಪಿಸಿಕೊಳ್ತೀರಿ Ramachandra Prabhu ಅವರು?
Ramachandra Prabhu ಅವರದ್ದು ಒಡನಾಟ, ನಮ್ಮ ಒಡನಾಟ ಸುಮಾರು ದಶಕಗಳಿಂದ ಹೆಚ್ಚಿನ ಒಡನಾಟ ನಮ್ಮೊಂದಿಗೆ. ಅವರ ಅಗಲಿಕೆ ಅನಿರೀಕ್ಷಿತ ಮತ್ತು ನಮಗೆ ಯಾರಿಗೂ ತುಂಬಲಾರದ ನಷ್ಟ ಅಂತ ಹೇಳಲಿಕ್ಕೆ ಈ ಸಂದರ್ಭ ಬಯಸ್ತೇನೆ. ಬಹುಶಃ ನಮ್ಮ ಸಹಕಾರಿ ಸಂಘ ಯಾವಾಗ ಸ್ಟಾ ಪ್ರಾರಂಭ ಆಯಿತೋ ಆ ದಿನದಿಂದಲೂ ಅವರು ಇಲ್ಲಿ ಪಿಗ್ಮಿ ಸಂಗ್ರಾಹಕರಾಗಿ ಕೆಲಸ ಮಾಡ್ತಾಯಿದ್ದರು. ಕಳೆದ ಅವಧಿಯಲ್ಲಿ ನಮ್ಮ ಸಹಕಾರ ಪಂಚಾಯತ್ನ ಸದಸ್ಯರಾಗಿ ಕೂಡ ಅವರ ಜವಾಬ್ದಾರಿಯನ್ನು ನಿರ್ವಹಿಸ್ ನಿರ್ವಹಿಸ್ತಾ ಇದ್ದರು.
ಅವರು ಅಜಾತ ಶತ್ರುವಾಗಿದ್ದು ಪ್ರತಿಯೊಬ್ಬರೊಂದಿಗೂ ಬಹಳ ಸಹಜವಾದ ಒಡನಾಟವನ್ನು ಹೊಂದಿದವರಾಗಿದ್ದರು. ಯಾರೊಂದಿಗೂ ನಿಷ್ಠುರ ಇರಲಿಲ್ಲ. ಬಹುಶಃ ದುಗಲಡ್ಕದಿಂದ ಸಾಧಾರಣ ಮಾವಿನಕಟ್ಟೆವರೆಗೆ ಎಲ್ಲ ಕಡೆ ಪಿಗ್ಮಿ ಸಂಗ್ರಾಹಕರಾಗಿ ಕೆಲಸ ಮಾಡ್ತಿ ಕೆಲಸ ಮಾಡ್ತಾ ಜನಾನುರಾಗಿ ಜನಾನುರಾಗಿಯಾಗಿದ್ದಂಥ ವ್ಯಕ್ತಿಯಾಗಿದ್ದರು. ಅವರ ಅಗಲಿಕೆ ನಮ್ಮ ಗ್ರಾಮಕ್ಕೆ, ಗ್ರಾಮದ ಜನರಿಗೆ, ಹಾಗೆ ನಮ್ಮ ಸಹಕಾರಿ ಸಂಘಕ್ಕೆ, ಹಾಗೆ ನಮ್ಮ ಪಂಚಾಯತಿಗೆ ತುಂಬಲಾರದ ನಷ್ಟ. ಈ ನಷ್ಟವನ್ನು ಹಾಗೆ ಅವರ ಮನೆಯು ಕೂಡ ಅನಿರೀಕ್ಷಿತ ಆಘಾತ ಮತ್ತು ನಷ್ಟ ಅಂತ ಹೇಳ್ಬೋದು. ಅವರ ಮನೆಯವರಿಗೆ ಈ ಆಘಾತವನ್ನು ಸಹಿಸುವ ಶಕ್ತಿ ಆ ಭಗವಂತ ಕೊಡಲಿ ಮತ್ತು ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಮ್ಮ ಸಹಕಾರಿ ಸಂಘದ ಪರವಾಗಿ, ನಮ್ಮೆಲ್ಲರ ಗ್ರಾಮದ ಜನತೆ ಪರವಾಗಿ ನಾನು ಪ್ರಾರ್ಥಿಸ್ತೇನೆ.
ಶುಭಕರ್ ಅವರಿದ್ದಾರೆ, ಅವರು ಏನು ಹೇಳ್ತಾರೆ?
ನಾವು ಯಾರೂ ನಿರೀಕ್ಷಿಸದ ಇದು ಅನಿರೀಕ್ಷಿತವಾದಂತಹ ಘಟನೆ. ಬಹುಶಃ ನಮ್ಮೆಲ್ಲರ ಒಡನಾಡಿಯಾಗಿ ನಾವು ಚಿಕ್ಕಂದಿನಿಂದಲೇ ಬಲ್ಲವರು ಅವರನ್ನು. ಅವರು ಈ ಈ ರೀತಿ ಅವರ ಅಂತ್ಯ ಆಗ್ತದೆ ಅಂತ ನಾವು ಯಾರೂ ನೆನೆಸಲಿಲ್ಲ. ಅವರ ಕೆಲಸದಲ್ಲಾಗಲಿ, ಹಾಗೆ ಅವರು ಪಿಗ್ಮಿ ಕಲೆಕ್ಷನ್ ಆಗಲಿ, ಎಲ್ಲರೊಂದು ಎಲ್ಲರೊಟ್ಟಿಗೂ ಒಳ್ಳೆಯ ಉತ್ತಮ ರೀತಿಯಲ್ಲಿ ಅವರು ಇದ್ದವರು. ಹಾಗೆ ಕಳೆದ ಸರ್ತಿಯಲ್ಲಿ ಪಂಚಾಯತ್ ಓಟಿಗೆ ಇತ್ತು, ಅವರು ಅದರಲ್ಲಿ ಗೆದ್ದು ಪಂಚಾಯತ್ ಮೆಂಬರ್ ಆಗಿ ಕೂಡ ಒಳ್ಳೆಯ ಕೆಲಸವನ್ನು ಮಾಡಿದವರು. ಅವರ ಈ ಅನಿರೀಕ್ಷಿತ ಅಗಲಿಕೆ ಬಹುಶಃ ನಮ್ಮೆಲ್ಲರಿಗೂ ಬಹಳ ದುಃಖದಾಯಕ. ಹಾಗೆ ಅವರ ಕುಟುಂಬಕ್ಕೆ ಒಂದು ಅದನ್ನು ಸಹಿಸಿಕೊಳ್ಳುವಂಥ ಶಕ್ತಿ ದೇವರು ನೀಡಲಿ ಅಂತೇಳಿ ಹಾರೈಸ್ತಾ ಇದ್ದೇನೆ.
ಹರಿಪ್ರಸಾದ್ ನಾರ್ಣಕಜೆ ಅವರು.
ಬಹಳ ಪ್ರಾಮಾಣಿಕ ವ್ಯಕ್ತಿ. ಅವರ ಏನು ಅವರು ಮಾಡುವಂಥ ಕರ್ತವ್ಯ, ಅದರ ಮೇಲೆ ತುಂಬ ಅವರಿಗೆ ಅದರ ಮೇಲೆ ವಿಶ್ವಾಸ, ಪ್ರೀತಿ, ಒಳ್ಳೆ ಕೆಲಸ, ಒಳ್ಳೆ ಕೆಲಸದಲ್ಲಿ ಅವರು ತೊಡಗಿಸಿಕೊಂಡು.
ನೀವು ಪ್ರತಿನಿತ್ಯ ನೋಡ್ತಾ ಇದ್ದೀರಾ?
ಹೌದು, ನಾವು ಯಾವಾಗಲೂ ತುಂಬ ತುಂಬ ಹತ್ತಿರದಿಂದ ನಾನು ಅವರನ್ನು ಬಲ್ಲೆ. ಅಂದರೆ ನಾನು ಇವತ್ತು ಬೆಳಿಗ್ಗೆ ಸಹ ಅವರೊಟ್ಟಿಗೆ ತಮಾಷೆ ಮಾಡಿ ಈ ಹೊತ್ತಿಗೆ ನಮ್ಮೊಟ್ಟಿಗೆ ಇಲ್ಲ ಅಂತ ಹೇಳುವಾಗ ನಮಗೆ ತುಂಬ ಬೇಜಾರಾಗ್ತದೆ. ಒಳ್ಳೆಯ ವ್ಯಕ್ತಿ, ಅವರಿಗೆ ದೇವರು ಶಾಂತಿ, ನೆಮ್ಮದಿ, ಅವರಿಗೆ ಸ್ವರ್ಗ ಸಿಕ್ಕಲಿ ಅಂತೇಳಿ.
ವೀಕ್ಷಕರೇ, ರಾಮಚಂದ್ರ ಪ್ರಭುಗಳನ್ನು ತುಂಬ ವರ್ಷದಿಂದ ಹತ್ತಿರದಿಂದ ಕಂಡಿರುವಂತಹ ಬಿ ಜೆ ಪಿ ನಾಯಕರಾಗಿರುವಂಥ ಎ ವಿ ತೀರ್ಥರಾಮ್ ಅವರು ನಮ್ಮ ಜೊತೆಗಿದ್ದಾರೆ. ಹೇಗೆ ನೆನಪು ಮಾಡಿಕೊಳ್ತೀರಿ ಪ್ರಭುಗಳನ್ನು?
ನಾವು ಶಾಲೆಗೆ ಬರುವಾಗಲೇ ಒಟ್ಟಿಗೆ ಇದ್ದೆವು. ನಾನು ಪ್ರೈಮರಿ ವಿದ್ಯಾಭ್ಯಾಸ ಮಾಡುತ್ತಿರುವ ಸಂದರ್ಭದಲ್ಲಿ ನಾವು ಒಟ್ಟಿಗೆ ಇದ್ದೆವು. ಒಂದು ರೀತಿಯಲ್ಲಿ ಅವರು, ಅವರ ಮನೆಯವರು, ನಾವೆಲ್ಲ ಭಾಳ ಆತ್ಮೀಯರಾಗಿದ್ದೆವು. ಒಂದು ಅಂದರೆ ಆ ವಿದ್ಯಾರ್ಥಿ ಜೀವನದಿಂದಲೇ ಒಟ್ಟಿಗಿದ್ದವರು ಒಂದಿಷ್ಟು ಕಾಲಗಳಲ್ಲಿ ಬೇರೆ ಇದ್ದ ಮೇಲೆ, ಊರಿಗೆ ಬಂದ ಮೇಲೆ ನಿರಂತರ ಸಂಪರ್ಕದಲ್ಲಿದ್ದ ಜನ. ಯಾವಾಗಲೂ ಎಲ್ಲಿ ಕಂಡರೂ ಎಲ್ಲರೊಟ್ಟಿಗೂ ಒಳ್ಳೆಯದರಲ್ಲಿ ಮಾತಾಡಿಕೊಂಡು ಅವರದೇ ಆದ ಜೀವನದಲ್ಲಿ ಇದ್ದರು.
ಒಂದು ರೀತಿ ಅವರ ಜೀವನದಲ್ಲಿ ಒಂದು ಕಷ್ಟ, ಯಾಕಂದರೆ ಮಗನದೊಂದು ದುರಂತ ಆಯಿತು. ಅದಾದ ಮೇಲೆ ಇವತ್ತು ಮಗನ ಮದುವೆ ಸಂದರ್ಭದಲ್ಲಿ ಈ ಘಟನೆ ಎಲ್ಲರಿಗೂ ಬಹಳ ನೋವಿನ ಸಂಗತಿ. ಯಾಕೆ ಅಂತ ಹೇಳಿದರೆ ವಿಧಿಯನ್ನು ಯಾರಿಗೆ ಏನು ಮಾಡಲಿಕ್ಕಾಗೋದಿಲ್ಲ. ಆ ಸಂದರ್ಭದಲ್ಲಿ ಅವರು ಹೀಗೆ ಆಗಿದ್ದಾರೆ. ಖಂಡಿತವಾಗಿಯೂ ಇದನ್ನು ಯಾರಿಗೂ ತಡ್ಕೊಳ್ಳುವಂಥ ಶಕ್ತಿ ಇಲ್ಲ. ಮತ್ತು ವಿಧಿ ನಿಯಮದಲ್ಲಿ ಯಾರನ್ನು ಏನು ಮಾಡಲಿಕ್ಕಾಗೋದಿಲ್ಲ. ಒಟ್ಟು ನಾವು ಹೇಳಬೇಕಾದ್ರೆ ಈ ಒಂದು ದುರಂತ ಆಗಿದೆ. ಅವರ ಮನೆಯವರಿಗೂ ಅವನ ಮಗನಿಗೂ ಎಲ್ಲರಿಗೂ ತಡ್ಕೊಳ್ಳುವ ಶಕ್ತಿ ಆ ಭಗವಂತ ಕೊಡಲಿ ಅಂತ ನಮ್ಮದೆಲ್ಲರದ್ದು ಒಂದು ಆಶೆ.
ನೆಲ್ಲೂರು ಕೆಮ್ರಾಜೆ ಗ್ರಾಮ ಪಂಚಾಯತ್ನಲ್ಲಿ ಅವರ ಸಹೋದ್ಯೋಗಿಯಾಗಿ ಸಹ ನಿರಂತರವಾಗಿ ಎಲ್ಲ ಒಂದು ಅವರೊಂದಿಗೆ ಅಧ್ಯಕ್ಷರಾಗಿ ಸ್ಪಂದಿಸ್ತಾ ಇದ್ದಂಥ ಪಂಚಾಯತ್ನ ಪ್ರಥಮ ಪ್ರಜೆ ಧನಂಜಯ ಕುಮಾರ್ ನಮ್ಮ ಜೊತೆಗಿದ್ದಾರೆ. ಬಹುಶಃ ದಿನಂಪ್ರತಿ ಓಡಾಟವನ್ನು ಒಡನಾಟವನ್ನು ಹೊಂದಿದವರು. ಈ ಒಂದು ದುರ್ಘಟನೆಯ ಸುದ್ದಿಯನ್ನು ತಿಳಿದು ಬೆಳಗ್ಗಿನಿಂದ ಈ ಒಂದು ಅವರ ಎಲ್ಲ ಕಾರ್ಯಗಳಲ್ಲಿ ಕೂಡ ಅವರು ಭಾಗವಹಿಸ್ತಾ ಇದ್ದಾರೆ. ಅಧ್ಯಕ್ಷರೇ, ನಿಮ್ಮ ಸಹ ಸದಸ್ಯರು ಇವತ್ತು ಇನ್ನಿಲ್ಲ ಎನ್ನುವಂಥದ್ದು ದುಃಖದಾಯಕ ಸಂಗತಿ, ಹೇಗೆ ನೆನಪಿಸಿಕೊಳ್ತೀರಿ?
ಇವತ್ತು ಬಹಳ ದುಃಖದ ದಿನ ನಮಗೆ. ಯಾಕಂತಂದರೆ ಒಂದು ನಾವು ಒಟ್ಟಿಗೆ ಯಾವಾಗಲೂ ಒಂದು ಒಟ್ಟಿಗೆ ಇರುವವರಾಗಿತ್ತು. ಹಾಗೆಯೇ ಮತ್ತು ಅವರೊಂದು ಧನಾತ್ಮಕವಾಗಿ ಒಂದು ಯೋಚನೆ ಮಾಡುತ್ತಂಥ ವ್ಯಕ್ತಿ ಕೂಡ. ಹಾಗೆ ನಮ್ಮ ಒಂದು ಈ ಒಂದು ಒಳ್ಳೆಯ ಆಡಳಿತದಲ್ಲಿ ಕೂಡ ಇವರೊಂದು ಸಹಕಾರ ತುಂಬ ಇತ್ತು. ಅದರ ಮುಖ್ಯವಾಗಿ ಅವರೊಂದು ಎಷ್ಟು ಖುಷಿ ಅಂತ ಹೇಳಿದರೆ, ಅವರ ಮಗ ಮದುವೆ ಆಗದೆ ಮಗನಿಗೆ ತುಂಬ ಸಮಯದಿಂದ ಹುಡುಗಿ ಹುಡುಕಿ ಆಮೇಲೆ ಈಗ ಒಂದು ಒಳ್ಳೆಯ ದಿನಗಳಲ್ಲಿ ಅವರು ವ್ಯವಸ್ಥೆ ಕೂಡ ಮಾಡಿದರು. ಆಮೇಲೆ ನಾವು ಹೇಳಿ ಒಟ್ಟಿಗೆ ಸೇರಿ ಒಂದು ಒಳ್ಳೆಯ ರೀತಿಯಲ್ಲಿ ಮದುವೆ ಮಾಡುವಂಥ ಒಂದು ಎಲ್ಲ ಯೋಚನೆಗಳನ್ನು ಮಾಡಿದರು. ಅಂಥ ಒಂದು ಕನಸನ್ನು ಹೊತ್ತುಕೊಂಡು ಇವತ್ತೊಂದು ವಿಧಿಯ ಆಟಕ್ಕೆ ಅವರು ಬಲಿಯಾಗಿದ್ದಾರೆ. ಬಹಳ ಇದು ಬೇಸರದ ಸಂಗತಿ. ಯಾಕಂದರೆ ಈ ಥರದ್ದು ಯಾರಿಗೂ ಆಗಬಾರ್ದು. ಯಾಕಂದರೆ ಒಂದು ಈ ನಾವಂದರೆ ವಿಧಿಯನ್ನು ನಾವು ಏನು ಮಾಡಲಿಕ್ಕೆ ಆಗೋದಿಲ್ಲ, ಆದರೆ ಅವರ ಮನೆಯವ್ರನ್ನ ಇವತ್ತು ಸಹಿಸಿಕೊಳ್ಳೋದು ಬಹಳ ಕಷ್ಟ. ಆ ಒಂದು ಭಗವಂತ ಎಲ್ಲ ಅವರಿಗೆ ಒಂದು ಶಕ್ತಿ ಕೊಡಲಿ. ಹಾಗೆಯೇ ಅವರ ಮುಂದಿನ ಏನು ಇವರಿದ್ದಾರೆ ಅವ್ರಿಗೊಂದು ಗಟ್ಟಿಯಾದಂಥ ದೈವ ಶಕ್ತಿ ಸಿಕ್ಕಲಿ ಅಂತ ನಾನು ದೇವರಲ್ಲಿ ಬೇಡಿಕೊಳ್ತಾ ಇದ್ದೇನೆ.
ನೆಲ್ಲೂರು ಕೆಮ್ರಾಜೆ ಕೃಷಿ ಪತ್ತಿನ ಸಹಕಾರಿ ಸಂಘದ ಮಾಜಿ ಅಧ್ಯಕ್ಷರಾಗಿರುವಂಥ ಸತೀಶ್ ಗುಡ್ಡನಮನೆಯವರಿದ್ದಾರೆ. ಬಹುಶಃ ತಾವು ಅಧ್ಯಕ್ಷರಾಗಿರುವ ಸಂದರ್ಭದಿಂದಲೇ ಅವರು ಈ ಒಂದು ಸೇವೆಯಲ್ಲಿ ಸಲ್ಲಿಸ್ತಾ ಇದ್ರು. ಹೇಗೆ ನೆನಪು ಮಾಡಿದ್ರು?
ಸಾಮಾನ್ಯ Ramachandra Prabhuಗಳು ನಮ್ಮೆಲ್ಲರನ್ನ ಬೆಳೆಸಿರತಕ್ಕಂಥ ಒಬ್ಬ ಮೇರು ವ್ಯಕ್ತಿತ್ವದ ವ್ಯಕ್ತಿ. ಸಾಧಾರಣ ನಾವು ಅಂದರೆ ನಾವು ಕಾಲೇಜು ಜೀವನದ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿ ಮತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಚಟುವಟಿಕೆಗಳಲ್ಲಿ ಪಾಲ್ಗೊಂಡಂಥ ಸಂದರ್ಭದಲ್ಲಿ ಇಲ್ಲಿ ಆ ಆ ಸಂದರ್ಭಗಳಲ್ಲಿ ಈಗಿನ ರೀತಿಯ ಬೂತ್ಗಳಲ್ಲಿಗೆ ಪಕ್ಷದ ಕಡೆಯಿಂದ ಬರುವಂಥ ಯಾವುದೇ ವ್ಯವಸ್ಥೆಗಳಿಲ್ಲ. ಆದರೆ ಆ ಸಂದರ್ಭದಲ್ಲಿ ಇಲ್ಲಿ ಅನ್ನ ಅಂದರೆ ಗಂಜಿ ಮತ್ತು ಚಟ್ನಿಯನ್ನು ಮಾಡಿಕೊಟ್ಟಿರತಕ್ಕ ಆ ಭಾರತೀಯ ಜನತಾ ಪಾರ್ಟಿ ಆ ನಿಷ್ಠೆ, ಪಕ್ಷದ ನಿಷ್ಠೆ ಇವತ್ತಿಗೂ ಇತ್ತು. ಅದನ್ನು ನೆನಪು ಮಾಡಿಕೊಳ್ಬೇಕು. ಯಾವುದೋ ಒಂದು ಸಂದರ್ಭಗಳಲ್ಲಿ ಯಾವುದೋ ಘಟನೆಗಳು ನಡೆದು ಹೋಗ್ತಿದೆ, ಆದರೆ ಅವರ ಈ ಒಂದು ದುರ್ಘಟನೆ ಅತ್ಯಂತ ನೋವು ತರ್ತಾ ಇದೆ. ಯಾಕಂದರೆ ಹಿಂದೆಯೂ ಕೂಡ ಅನೇಕ ನೋವುಗಳನ್ನು ಅನುಭವಿಸಿ ಕೂಡ ಮತ್ತು ಪಕ್ಷದಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಆ ಬದ್ಧತೆ ಇತ್ತು ಅವರಿಗೆ. ಒಂದು ಹೇಳಿದರೆ ಆ ವಿಷಯದ ಬಗ್ಗೆ ಅಥವಾ ಒಂದು ಹಿರಿಯರು ಹೇಳಿದರೂ ಒಪ್ಪಿಕೊಳ್ಳುವಂಥ ಶಕ್ತಿ ಇತ್ತು. ಸಂಘದ ಕ ಬೆಳೆದ ಬಂದ ಕಾರಣ ಅವರು ಒಂದು ಈ ದುರ್ವಿಧಿಗೆ ಆಗಿರತಕ್ಕಂಥ ನೋವನ್ನು ನಮಗೆ ಕೂಡ ತಡ್ಕೊಳ್ಳಿಕ್ಕಾಗೋದಿಲ್ಲ. ಅವರ ಮನೆಯವರಿಗೆ ಆ ನೋವನ್ನು ತಡ್ಕೊಳ್ಳುವಂಥ ಶಕ್ತಿಯನ್ನು ಭಗವಂತ ನೀಡಲಿ ಅಂತ ಹೇಳುವಂಥ ನನ್ನ ಮನಸ್ಸಿನ ಪ್ರಾರ್ಥನೆ.
Ramachandra Prabhu ಅವರು ಗ್ರಾಮ ಪಂಚಾಯತ್ ಸದಸ್ಯರಾಗಿದ್ದ ನೆಲ್ಲೂರು ಕೆಮ್ರಾಜೆ ಗ್ರಾಮ ಪಂಚಾಯತ್ನ ಪ್ರಭಾರ ಪಿ ಡಿ ಒ ಅವರಾದ ಧನಪತಿಯವರು ನಮ್ಮ ಜೊತೆಗಿದ್ದಾರೆ. ಸ್ವಲ್ಪ ಸಮಯದಿಂದ ತಾವು ಕೂಡ ಅವರನ್ನು ಕಾಣ್ತಾ ಇದ್ದೀರಿ, ಅವರ ಚಟುವಟಿಕೆಗಳನ್ನು ನೋಡ್ತಾ ಇದ್ದೀರಿ. ಏನು ಹೇಳ್ತೀರಿ ಅವರ ಬಗ್ಗೆ?
ನಾನು ಕಳೆದ ಮೂರರಿಂದ ನಾಲ್ಕು ತಿಂಗಳಾಯಿತು ನೆಲ್ಲೂರು ಕೆಮ್ರಾಜೆ ಗ್ರಾಮ ಪಂಚಾಯತ್ಗೆ ಅಡಿಷ್ನಲ್ ಚಾರ್ಜ್ ಆಗಿ ಪಿ ಡಿ ಒ ಆಗಿ ವರ್ಕ್ ಮಾಡ್ತಾಯಿದ್ದೀನಿ. ಹೇಳಬೇಕಾದ್ರೆ ಕೇವಲ ಈ Ramachandra Prabhu ಅವರು ಒಬ್ಬ ಸದಸ್ಯರಾಗಿ ಸರಳ ಸಜ್ಜನಿಕೆ ವ್ಯಕ್ತಿ ಅಂತ ನಾನು ಭಾವಿಸ್ತೀನಿ. ಯಾಕಂತಂದರೆ ನಾನು ಪಂಚಾಯತಿಗೆ ಕೆಲವೊಂದು ಸಲ ನಾನು ಅರ್ಲಿ ಮಾರ್ನಿಂಗ್ ಬೇಗ ಬರ್ತಾಯಿದ್ದೆ. ಬೇಗ ಬಂದಾಗ ಇಮಿಡಿಯೇಟ್ ಅವರು ಕೀಯನ್ನು ಕೊಟ್ಟು ಅಲ್ಲಿ ಬೇರೆ ಅವರ ಮನೆಯಲ್ಲಿ ಅರೇಂಜ್ ಮಾಡಿರುವಂಥ ಕೀಯನ್ನು ಕೊಟ್ಟು ತಗೊಳ್ಳಿ ಕೀ ಅಂದ್ಕೊಂಡು ನನ್ನನ್ನು ಆ ಥರದೊಂದು ವ್ಯವಸ್ಥೆಯನ್ನು ಮಾಡ್ತಾಯಿದ್ರು ಒಂದು. ಮತ್ತು ಅವರ ಮನೆ ಮತ್ತು ಪಂಚಾಯತ್ ತುಂಬ ಸಮೀಪದಲ್ಲಿರುವುದರ ಕಾರಣ ಆ ಮನೆ ಮತ್ತು ಪಂಚಾಯತ್ ಅಂತ ಡಿಫ್ರೆನ್ಸೇ ಆಗ್ತಾ ಇರಲಿಲ್ಲ. ಅವರ ಶ್ರೀಮತಿಯವರು ಕೂಡ ನಮ್ಮ ಜೊತೆ ತುಂಬ ಒಡನಾಟದಿಂದ ಒಂದು ತುಂಬ ಒಂದು ಆತ್ಮೀಯವಾಗಿ ಮಾತಾಡ್ತಾಯಿದ್ರು. ಸೊ ಅವರನ್ನು ಕಳ್ಕೊಂಡಿದ್ದೀವಿ, ತುಂಬ ಮನಸ್ಸಿಗೆ ನೋವಾಗ್ತದೆ.
ವೀಕ್ಷಕರೇ, ರಾಮಚಂದ್ರ ಪ್ರಭುಗಳನ್ನು ತುಂಬ ವರ್ಷಗಳಿಂದ ಹತ್ತಿರ ಬಲ್ಲಂತಹ ಕ್ಷೇತ್ರದ ಮಾಜಿ ಶಾಸಕರು, ಮಾಜಿ ಸಚಿವರು ಆಗಿರುವಂತಹ ಸಂಗಾರ ಅವರು ನಮ್ಮ ಜೊತೆಗಿದ್ದಾರೆ. ಸುದೀರ್ಘ ಕಾಲದ ಒಡನಾಟ ಇರ್ಬೋದು ರಾಮಚಂದ್ರ ಪ್ರಭುಗಳಲ್ಲ.
ಇವತ್ತು ಕಳೆದ ಸುಮಾರು ನನಗೆ ಪರಿಚಯ ಆದಾಗೆ ಸುಮಾರು ಐವತ್ತು ವರ್ಷಗಳಿಂದ ಕುಂಟಿತ್ತಲು ಫ್ಯಾಮಿಲಿಯ ಬಗ್ಗೆ ನನಗೆ ಸ್ವತಃ ಗೊತ್ತಿದೆ. ಅದರ ಜೊತೆಗೆ ನಾನು ಹೆಚ್ಚು ಒಡನಾಟ ಮಾಡಿದ್ದು ಜ ದಿವಂಗತ ಜನಾರ್ದನ ಪ್ರಭು ಅವರ ಜೊತೆಯಲ್ಲಿ. ನಾನು ಅವರು ಮತ್ತು ಶಾಖೆಯಲ್ಲಿ ಜೊತೆಯಲ್ಲಿದ್ದೆವು ಮತ್ತು ಸಹಕಾರಿ ಸಂಘದ ಬೇರೆ ಬೇರೆ ಕ್ಷೇತ್ರದಲ್ಲಿ ಕೂಡ ನಾವು ಕೆಲಸವನ್ನು ಮಾಡಿಕೊಂಡು ರಾಜಕೀಯವಾಗಿ ಕೂಡ ನಮ್ಮ ಪಾರ್ಟಿಯಲ್ಲಿ ನಾವು ಕೆಲಸವನ್ನು ಮಾಡ್ತಾ ಜೊತೆಯಲ್ಲಿದ್ದವರು. ಇವತ್ತು ಅವರ ಕುಟುಂಬಕ್ಕೆ ಸಂಬಂಧಪಟ್ಟಾಗೆ Ramachandra Prabhu ಅವರು ಕೂಡ ಇವತ್ತು ಆಕಸ್ಮಿಕ ಒಂದು ಅಪಘಾತದಿಂದ ಇವತ್ತು ಮೃತಪಟ್ಟಿದ್ದಾರೆ. ಒಳ್ಳೆಯ ಫ್ಯಾಮಿಲಿ, ಆದರೆ ಒಳ್ಳೆಯ ಫ್ಯಾಮಿಲಿಗೆ ಈ ರೀತಿಯ ದುರ್ಘಟನೆಗಳು ಬರಬಾರ್ದು. ಆದರೆ ಮುಂದೆ ಆದರೂ ಕೂಡ ಬಂದಿರತಕ್ಕಂಥ ಘಟನೆಗಳು ಏನಿದೆ ಅದರ ಹಿನ್ನೆಲೆಗಳ ಮೇಲೆ ನಮಗೆ ನಂಬಿಕೆ ಇದೆ. ಅದರ ಬಗ್ಗೆಯೂ ಕೂಡ ಮುಂದೆ ಅದನ್ನು ಯೋಚನೆ ಮಾಡಿಕೊಂಡು ಏನೇನು ಮಾಡಬೇಕು ಮುಂದಿನ ಫ್ಯಾಮಿಲಿಗೆ ಕೂಡ, ಕುಟುಂಬಕ್ಕೆ ಕೂಡ ಅವರಿಗೆ ಒಳ್ಳೆಯದಾಗಬೇಕು. ಹಾಗಿದ್ರೆ ಏನೇನು ಪರಿಹಾರಗಳನ್ನು ಮಾಡಬೇಕು ಅದನ್ನು ಮಾಡುವಂಥದ್ದು ಕೂಡ ಮಾಡುವಂಥ ಅವಶ್ಯಕತೆ ಇದೆ. ಆದರೆ ಇವತ್ತು ವಿಶೇಷವಾಗಿ ಅವರ ಮಗ ಸಂದೀಪ್ ಇದ್ದಾರೆ, ಅವರು ಮೆಸ್ಕಾಂನಲ್ಲಿ ಉದ್ಯೋಗಿಯಾಗಿದ್ದಾರೆ ಬೆಂಗಳೂರಿನಲ್ಲಿ. ಅವರು ಕೂಡ ನಾವು ಕಣ್ಣಾರೆ ನೋಡಿದಂಥ ಸಣ್ಣ ಮಕ್ಕಳಿಂದ ನಾವು ನೋಡಿರುವಂಥದ್ದು. ಇವತ್ತು ಆ ಕುಟುಂಬಕ್ಕೆ ದೊಡ್ಡ ಆಘಾತ ಆಗಿದೆ. ಯಾಕಂದರೆ ಅವರ ಹಿಂದೆ ಅವರ ತಮ್ಮನ್ನು ಕೂಡ ಇದೇ ರೀತಿಯ ಘಟನೆಗಳಾಗಿದೆ. ಆದರೆ ಈ ಒಂದು ಘಟನೆಯಿಂದಾಗಿ ಅವರ ಕುಟುಂಬಕ್ಕೆ ಸಹಿಸಿಕೊಳ್ಳೋಕ್ಕೆ ಸಾಧ್ಯವಾಗದಂಥ ಒಂದು ಪರಿಸ್ಥಿತಿ ಇವತ್ತು ಬಂದಿದೆ. ಆದರೆ ಅಂತಹ ಒಂದು ಪರಿಸ್ಥಿತಿಯಲ್ಲಿ ಅವರಿಗೆ ಆ ರೀತಿಯ ದುಃಖ ಏನಿದೆ ಅದನ್ನು ಪರಿ ಪರಿಹರಿಸುವಂಥ ಒಂದು ಶಕ್ತಿಯನ್ನು ದೇವರು ಅನುಗ್ರಹಿಸಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಪ್ರಾರ್ಥಿಸ್ತೇನೆ.
ನಮ್ಮೊಂದಿಗೆ ಕುಕ್ಕೆಶ್ರೀ ಸುಬ್ರಹ್ಮಣ್ಯ ದೇಗುಲದ ವ್ಯವಸ್ಥಾಪನಾ ಸಮಿತಿಯ ಮಾಜಿ ಅಧ್ಯಕ್ಷರಾಗಿರುವಂಥ ಮೋಹನ್ ರಾಮ್ sullia ಅವರಿದ್ದಾರೆ. ಮೋಹನಣ್ಣ, ಬಹುಶಃ ಪ್ರತಿನಿತ್ಯ ನೋಡ್ತಾ ಇರುವಂತಹ ಒಂದು ವ್ಯಕ್ತಿ, ವ್ಯಕ್ತಿತ್ವ ರಾಮಚಂದ್ರ ಪ್ರಭುಗಳಲ್ಲ.
ಶ್ರೀಯುತ ರಾಮಚಂದ್ರ ಕುಂಟಿತ್ಲವರು ನೆಲ್ಲೂರು ಕೆಮ್ರಾಜ ಗ್ರಾಮದಲ್ಲಿ ಎಲ್ಲ ಕಾರ್ಯಗಳಲ್ಲೂ ಪ್ರತಿ ಸಂಘ ಸಂಸ್ಥೆಗಳಲ್ಲೂ ತನ್ನನ್ನು ತಾನು ತೊಡಗಿಸಿಕೊಂಡು ಎಲ್ಲರ ಚಿರಪರಿಚಿತರಾಗಿದ್ದರು. ಅವರಿಗೆ ಈ ಥರದ ಒಂದು ಅಪಮೃತ್ಯು ಬರಬಾರದು. ಆದರೆ ಅವರು ಮಾಡಿದಂಥ ಎಲ್ಲ ಕೆಲಸಗಳು ಎಲ್ಲ ಜನ ಮೆಚ್ಚುಗೆ ಗಳಿಸಿದ್ದಾರೆ. ಅದರಿಂದಾಗಿ ಅವರಿಗೆ ಪರಮಾತ್ಮ ಒಂದು ಸ್ವರ್ಗಸ್ಥನಾಗುವಂತೆ ಆಗಲಿ. ಪರಮಾತ್ಮ ಅವರಿಗೆ, ಅವರ ಕುಟುಂಬಕ್ಕೆ ಈ ಇವರ ನೋವನ್ನು ಸಹಿಸುವಂಥ ಒಂದು ಶಕ್ತಿಯನ್ನು ಕೊಡಲಿ ಅಂತ ನಾನು ದೇವರಲ್ಲಿ ಬೇಡಿಕೋತಾ ಇದ್ದೀನಿ.
ವೀಕ್ಷಕರೇ, Ramachandra Prabhu ಅವರ ಒಡನಾಡಿಗಳು ಅನೇಕರು, ನಾಯಕರು ಎಲ್ಲ ಮಾತಾಡ್ತಾ ಇದ್ರು, ಅವರನ್ನು ನೆನಪು ಮಾಡಿಕೊಳ್ತಾ ಇದ್ರು. ಅಂಥ ಒಂದು ನಿಸ್ಪೃಹ ವ್ಯಕ್ತಿತ್ವ, ಬಿ ಜೆ ಪಿ ಕಾರ್ಯಕರ್ತನಾಗಿ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಾರ್ಯಕರ್ತನಾಗಿ ಅನೇಕ ವರ್ಷಗಳ ಕಾಲ ಪಕ್ಷಕ್ಕಾಗಿ ಮತ್ತು ಸಂಘಟನೆಗಾಗಿ ಸೇವೆಯನ್ನು ಸಲ್ಲಿಸಿದವರು. ತುಂಬ ಖುಷಿಯಿಂದಿದ್ದರು. ಈಗಲೇ ಅವರು ನೆನಪು ಮಾಡಿಕೊಂಡರು ಅಧ್ಯಕ್ಷರು. ಮಗನ ಮದುವೆ, ಮತ್ತೋರ್ವ ಪುತ್ರ ಕೆಲವು ವರ್ಷದ ಹಿಂದೆ ಅವರು ಆತ್ಮಹತ್ಯೆ ಮಾಡಿಕೊಂಡಿದ್ದರು. ಅಂಥ ದುರ್ಘಟನೆ ಅವರ ಬದುಕಿನಲ್ಲಿ ನಡೆದಿತ್ತು. ಆ ಬಳಿಕ ಮ ಇನ್ನೊಂದು ಬೆಂಗಳೂರಿನಲ್ಲಿ ಉದ್ಯೋಗಿಯಾಗಿರುವ ಅವರ ಮಗನಿಗೆ ವಿವಾಹ ನಿಶ್ಚಿತಾರ್ಥವಾಗಿ ವಿವಾಹ ಸೆಪ್ಟೆಂಬರ್ ಹದಿನೈದರಂದು ನಡೆಯಬೇಕಿತ್ತು. ಆ ಖುಷಿಯಲ್ಲಿದ್ದರು. ಆಮಂತ್ರಣ ಪತ್ರಿಕೆ ಹಂಚುವಂಥ ಕಾರ್ಯದಲ್ಲಿ ಕೂಡ ಇದ್ದರು. ಆ ಸಂದರ್ಭದಲ್ಲಿ ಈ ವಿಧಿ ಈ ರೀತಿ ಅವರನ್ನು ಬರಮಾಡಿಕೊಂಡಿದೆ, ನಮ್ಮೆಲ್ಲರನ್ನ ಬಿಟ್ಟು ಅಗಲಿರುವಂಥದ್ದು. ಅವರ ಪತ್ನಿ ಉಮಾವತಿಯವರು sullia ದ ನೆಹರು ಸ್ಮಾರಕ ಕಾಲೇಜಿನಲ್ಲಿ ಸುದೀರ್ಘ ವರ್ಷಗಳ ಕಾಲ ಗ್ರಂಥಪಾಲಕಿಯಾಗಿ ಸೇವೆಯನ್ನು ಸಲ್ಲಿಸಿದವರು, ನಿವೃತ್ತರಾಗಿದ್ದಾರೆ ಕೆಲವು ವರ್ಷಗಳ ಹಿಂದೆ. ಹಾಗಾಗಿ ಒಂದು ರೀತಿಯಲ್ಲಿ ಈ ನಾರಣಕಜೆಯಲ್ಲಿರುವಂಥ ಅವರ ಕುಟುಂಬ ಅನೇಕ ನೋವುಗಳನ್ನು ಅನುಭವಿಸಿ ಒಂದು ರೀತಿಯಲ್ಲಿ ಖುಷಿಯಿಂದ ಇರುವಂಥ ಸಂದರ್ಭದಲ್ಲಿ ಮತ್ತೆ ವಿಧಿ ಈ ರೀತಿ ಬರ ಸಿಡಿಲಿನಂತೆ ಬಂದೆರಗಿದೆ. ಎಲ್ಲರೂ ಕೂಡ ಅವರನ್ನು ನೆನಪು ಮಾಡಿಕೊಳ್ತಾ ಇದ್ದಾರೆ. ರಿಪೋರ್ಟರ್ ದಯಾನಂದ ಕೊರತೋಡಿ ಜೊತೆ ದುರ್ಗಾಕುಮಾರ್ ನಾಯರ್ಕೆರೆ, Suddi News Sullia.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆನ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact nine zero four double eight six five zero one nine.